ನೈಟಿ ನೈಟಿ ಇಕ್ಕೊಂಡವಳೆ ವರ್ಷ.
ಇವತ್ತು ತೊಳೆದು ಬಿಡೋದು. ನಾಳೆಯಿಂದ ಅರ್ಶಿನನೂ ಇಲ್ಲ, ಈ ಥರ ಬೆಂಕಿ ಏನು ಕಾಯಿಸ್ಕೊಳ್ಳೋ ಹಾಗಿಲ್ಲ. ಇವತ್ತೇ ಲಾಸ್ಟ್. ದೇವಸ್ಥಾನಕ್ಕೆ ಹೋಗಿ ಬಂದು ಹುಡಿ ಅಕ್ಕಿ.
ನೈಟಿ ನೈಟಿ ಇಕ್ಕೊಂಡವಳೆ ವರ್ಷ. ನಾನು ಹಾಕಿಲ್ಲಪ್ಪ, ಯಾರು ಹಾಕವ್ರು?
ಈ ವಿಡಿಯೋ ಮಾಡೋದಕ್ಕೆ ತುಂಬ ಬೇಜಾರಾಗ್ತದೆ. ಯಾಕೆ ಗೊತ್ತಾ? ಇವತ್ತು ಅರ್ಶಿನ ಹಚ್ಕೊಳ್ಳೋದು ಲಾಸ್ಟ್ ಡೇ ಆಗಿರುತ್ತೆ. ಅದಕ್ಕೋಸ್ಕರ ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಿದ್ದಾಳೆ ನಿಮಗೆ, ಸಾರಿ ಮಗಳೇ. ಸುಮ್ಮನೆ ಇರಬೇಕು ನೀವು. ಮಮ್ಮಿ ರೆಕಾರ್ಡ್ ಮಾಡ್ತಾ ಇದ್ದಾರೆ ಅಲ್ವಾ ಇಲ್ಲಿ? ಹಾಂ, ಸಾಕು, ನಿಲ್ಲಿಸಿ. ಯಾಕೆ ಅಂತ ಅಂದರೆ ಮಗಳೇ, ಯಾಕೆ ಇವತ್ತು ಲಾಸ್ಟ್ ಡೇ ಅಂತ ಹೇಳ್ತಾ ಇದ್ದೀನಿ ಅಂತಂತಿದ್ದೀರಾ? ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಕೊನೆಯಲ್ಲಿ ಇಲ್ಲ ಮಧ್ಯದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ಬೇಜಾರಾಗ್ತಿದೆ ನೋಡಿ. ಅದಕ್ಕೆ ಅರ್ಶಿನ ಎಣ್ಣೆ. ಯಾಕೋ ನನ್ನ ಮಗಳು ನಂಗೆ ರೆಕಾರ್ಡ್ ಮಾಡೋಕ್ಕೆ ಬಿಡ್ತಿಲ್ಲ. ಆ ಕೊಬ್ಬರಿ ಎಣ್ಣೆ, ಬಿಸಿ ಬಿಸಿ ನೀರು, ಕಾಯಿಸಿರೋಂಥ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಸುಡ್ತಾ ಇರುತ್ತೆ. ಅದನ್ನು ಮೈ ಕೈಗೆ ಮುಖಕ್ಕೆ ಚೆನ್ನಾಗಿ ಹಚ್ಕೊಂಡು ಸ್ನಾನ ಮಾಡಬೇಕು. ಅಂದರೆ ಹಸಿ ಮೈ ಆಗಿರುತ್ತಲ್ವ, ನಾವು ಅರಿಶಿನ ಹಚ್ಕೊಂಡು ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ, ಶೀತ ಆಗೋದಿಲ್ಲ ಅನ್ನೋ ಥರ ಒಂದು ವಾಡಿಕೆ. ಇಲ್ಲಿ ನನಗೆ ಅರಿಶಿನ ಹಚ್ಕೊಳ್ಳೋದಕ್ಕೆ ನಮ್ಮ ಅತ್ತೆ ಹೆಲ್ಪ್ ಮಾಡ್ತಿದ್ದಾರೆ. ಕೈಗೆ ಕಾಲಿಗೆ ಎಲ್ಲ ಅವರೇ ಹಚ್ಚೋದು, ಡೈಲಿ ಅವರೇ ಹಚ್ಕೊಟ್ಟಿರೋದು. ನಂಗೆ ನನ್ನ ಬಾಣತನ ಎಲ್ಲ ನಮ್ಮ ಅತ್ತೆನೇ ಮಾಡ್ತಿರೋದು. ನೀವು ಕೇಳ್ಬೋದು, ಮತ್ತೆ ಬಾಣತನ ಮಾಡ್ತಿದ್ದಾರಾ ಅಂತ. ಹೌದು, ನಮ್ಮ ಅತ್ತೆನೇ ನಂಗೆ ಮಾಡ್ತಿರೋದು. ನಮ್ಮಮ್ಮ ಇದ್ದಿದ್ರು ಇಷ್ಟು ಚೆನ್ನಾಗಿ ನನಗೆ ಬಾಣತನ ಮಾಡ್ತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ನಮ್ಮ ಅತ್ತೆನೇ ನಮ್ಮ ಅಮ್ಮನಿಗಿನ್ನ ಹೆಚ್ಚಾಗಿ ಅವ್ರ ಸ್ಥಾನ ತೊಗೊಂಡೇ ಮಾಡ್ತಿದ್ದಾರೆ. ಅತ್ತೆ ಅಂತ ಕರಿತೀನಿ ನಾನು ಯಾವಾಗಲೂ ಅವ್ರನ್ನ, ತಾಯಿ ಥರನೇ ನೋಡೋದು. ಇದನ್ನು ವೀಡಿಯೋಗೋಸ್ಕರ ಹೇಳ್ತಿಲ್ಲ, ನನ್ನ ಮನಸ್ಸು ಸಾಕ್ಷಿಯಾಗಿ ನಾನು ಹೇಳ್ತಾ ಇರೋವಂಥದ್ದು. ಸ್ನಾನ ಆಯಿತು. ಇವಾಗ ಕೆಂಡ ಎಲ್ಲ ರೆಡಿ ಮಾಡಿದ್ದಾರೆ ಈ ಕಡೆ. ಇದನ್ನು ಅಗಟ್ಗಿ ಅಂತಾರೆ. ಇದನ್ನು ಬಾಣ್ತೀರಿಗೆ ಸ್ನಾನ ಆಗಿದ್ದು ಬಂದ ಕೂಡಲೇ ರೆಡಿ ಆಗಿರುತ್ತೆ. ಅಂದರೆ ಸ್ನಾನಕ್ಕೂ ಮುಂಚೆನೇ ಇದ್ಲು ಮತ್ತು ಸಗಣಿಲಿ ಮಾಡಿರೋಂಥ ಬೆರಣಿ ಎಲ್ಲ ಹಾಕಿ ಕೆಂಡ ಹಾಕ್ಬಿಟ್ಟು ಈಚೆ ಇಟ್ಟಿರ್ತಾರೆ. ಅದರ ಅಷ್ಟರಲ್ಲಿ ಕೆಂಡ ಆಗಿ ರೆಡಿ ಆಗಿರುತ್ತೆ. ಸ್ನಾನ ಆಗಿದ್ದು ಬಂದ ಕೂಡಲೇ ಕಾಯಿಸ್ಕೊಬೇಕು. ಇವಾಗ ನಾನು ಅದನ್ನೇ.
ಇಲ್ಲಿ ತಲೆ ಕೂದಲನ್ನ ಕಾಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ಪಾಪುಗೆ ಶೀತ ಆಗಬಾರ್ದು. ನನ್ನ ಕೂದಲು ತೇವ ಇದ್ದರೆ ಪಾಪುಗೂ ಶೀತ ಆಗುತ್ತೆ, ಜೊತೆಗೆ ನನಗೂ ಶೀತ ಆಗುತ್ತೆ. ಮತ್ತು ನಾವು ಈ ಟೈಮಲ್ಲಿ ನೀಟಾಗಿ ಬಾಣಂತನ ಮಾಡಿಸ್ಕೊಳ್ಳಿಲ್ಲ ಅಂದರೆ ಮುಂದೆ ಎಫೆಕ್ಟ್ ಹೊಡೆಯುತ್ತೆ. ಬಟ್ ಇದೊಂಥರ ಫೀಲ್ ಚೆನ್ನಾಗಿರುತ್ತೆ. ಆ ಸಾಂಬ್ರಾಣಿ ಹಾಕೋದಿರ್ಬೋದು, ಅದು ಕಾಯಿಸ್ಕೊಳ್ಳೋದಾಗಿರ್ಬೋದು, ಹೆಣ್ಮಕ್ಳಿಗೆ ಸಿಕ್ಕಿರುವಂಥ ಒಂದು ಉಡುಗೊರೆ. ಫಸ್ಟು ಮೆಚರ್ಡ್ ಆದಾಗ ಸ್ಟಾರ್ಟಿಂಗಲ್ಲಿ ಮಾಡಿಸ್ಕೊಳ್ಳೋದು, ಸೆಕೆಂಡ್ ರೌಂಡ್ ಬಂದರೆ ಮಕ್ಕಳಾದಾಗ ಇದೆಲ್ಲ ಸಿಗೋದು. ಎರಡು ಸಲ ನೀಟಾಗಿ ಮಾಡಿಸ್ಕೊಬೇಕು. ಅದಾದಮೇಲೆ ಮತ್ತೆ ಮಾಡಿಸ್ಕೊತೀವಿ ಅಂದರೆ ಮತ್ತೆ ಮಾಡಿಸ್ಕೊತೀವಿ ಅಂತಂದ್ರೂ ಆ ದಿನ ಬರೋದಿಲ್ಲ. ಅದಕ್ಕೆ ಅವ್ರು ಮಾಡಬೇಕಾದ್ರೇ ನೀಟಾಗಿ ಮಾಡಿಸ್ಕೊಂಬಿಡ್ಬೇಕು. ಇವಾಗ ಕೈ ಮತ್ತು ಕಾಲು, ಮುಖ ಎಲ್ಲ ನೀಟಾಗಿ ಕಾಯಿಸ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ನೋಡೋರಿಗೆ ಹೊಸ್ದನ್ನಿಸ್ಬೋದು. ಈ ಬೆಂಗಳೂರು, ಮದ್ದೂರು, ರಾಮನಗರ ಸೈಡ್ ಈ ಥರ ಎಲ್ಲ ಕಾಯಿಸ್ಕೊಳ್ಳಲ್ಲ, ಜಸ್ಟು ಹೇರ್ ಮಾತ್ರ ಒಣಗಿಸ್ಕೊತಾರೆ, ಅದಾದಮೇಲೆ ಮುಗೀತು. ಬಟ್ ನಮ್ಮ ಸೈಡೆಲ್ಲ ಇದನ್ನು ಮಿನಿಮಮ್ 1 ಅವರಿಂದ 2 ಅವರ್ವರೆಗೂ ಕೈ, ಕಾಲು, ಫೇಸು ಎಲ್ಲ ಚೆನ್ನಾಗಿ ಕಾಯಿಸ್ಕೋಬೇಕು. ಸ್ಟಾರ್ಟ್ ಮಾಡಿ.
ನಾವು ಮಾತಾಡ್ಬೇಕಾ?
ಹಾಂ, ಮಾತಾಡಿ.
ತಿಂಗಳು ತುಂಬರೊಳಗೆ ಗುಡಿಗೆ ಹೋಗಿ ಉಡಕ್ಕಿ ಹಾಕಿಸ್ಕೊಂಬಂದ್ರೆ ಅದು ಶುದ್ಧ ಆಗತ್ತಂತ ಹಿರಿಯರು ಶಾಸ್ತ್ರ ಮಾಡಿದ್ದದು.
ಹ್ಮ್
ಅಂದ್ರೆ ಉಡಕ್ಕಿ ಹಾಕಿಸ್ಕೊಳ್ಳಾರ್ದ ಹಂಗೆ ಹೋದ್ರಪ್ಪ ಅಂದ್ರೆ ಅವ್ರ ಮನ್ಯಾಗ ಹೆಗ್ಗಣ ಬರ್ತಾವೆ.
ಹ್ಮ್ ಹಾ.
ಅದರ ವಿಚಾರಕ್ಕೆ ಗುಡಿಗೆ ಹೋಗಿ ಹಣ್ಣು ಕಾಯಿ ಮಾಡಿ ದೀಪ ಹಚ್ಚಿ ಬಂದು ಇನ್ನೊಬ್ಬರ ಮನ್ಯಾಗ ಉಡಕ್ಕಿ ಹಾಕಿಸ್ಕೊಂಡು ಮನೆಗೆ ಬರ್ಬೇಕು.
ಹ್ಮ್ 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 ಹಾ ಹಾ ಹಾ,
ಅದಕ್ಕೆ ಮಾಡೋ ಅಂಥದ್ದು ಇದನ್ನು.
ಅದಕ್ಕೆ ಮಾಡುವಂಥದ್ದು ಇದು.
ಹಾ.
ಮತ್ತೆ ನಾವು ಸೀರೆ ಹಾಕೊಂಡಾಗ ತಲೆ ಮೇಲೆ ಯಾವ್ದಾದ್ರು ಒಂದು ಶಾಲು ಇಲ್ಲ ಟವಲ್ನ ಏನಕ್ಕೆ ಒದಿಸ್ತೀರಾ ಅಜ್ಜಿ?
ಅದು ಮತ್ತು ಬಾಣ್ತಿ ಇರ್ತಾಳಲ್ಲ, ಅದು ಯಾವಾಗಲೂ ಅದು ಒಂದು ತಿಂಗಳ ಮಟ್ಟ ಮಾತ್ರ ಹೊತ್ಕೊಂಡು ಅಡ್ಡಾಡ್ಬೇಕು.
ಹಾ ಹಾ. ಹಾ.
ಅದ್ರ ವಿಚಾರಕ್ಕೆ ತಲೆ ಮ್ಯಾಗ ಸೆರಗು ಇರ್ಬೇಕು, ಒಂದು ಟಾವೆಲ್ ಇರ್ಬೇಕು.
ಹ್ಮ್ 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 ಹ್ಮ್.
ಅವಾಗ ನಮ್ಮ ಕಾಲದಾಗೆಲ್ಲ ಮೂಲಿ ಕುಂಚಿಗಿದ್ವು.
ಹಾ ಹಾ ಹಾ.
ಈಗ ಮೂಲಿ ಕುಂಚಿಗೆ ಯಾರು ಹೊತ್ಕೊಳಂಗಿಲ್ಲ, ಇದನ್ನ ಶಾಲ್ ಹೊತ್ಕೊಂಡು ಹೋಕ್ಕಾರ ನೋಡು.
ಹಾ ಹಾ. ಮೂಲಿ ಕುಂಚಿಗೆ ಅಂದ್ರೆ ಹೆಂಗಿರ್ತೈತಿ ಅಜ್ಜಿ ಅದು?
ಅದು ಸೀರಿದ್ ಹೊಲಿತಿದ್ರು ಅವಾಗಿನ ಕಾಲದಾಗ, ಈಗ ಯಾರು ಹೊಲಿಯಂಗಿಲ್ಲ ಅದನ್ನ.
ಹಾ ಹಾ. ಈಗ ಯಾರು ಹೊಲಿಯಂಗಿಲ್ಲ ಹಂಗಾದ್ರೆ.
ಒಕ್ಕಲ್ಗ್ಯಾರ ಮನ್ಯಾಗ ಇರ್ತಾವ ಅವು ಮೂಲಿ ಕುಂಚಿಗೆ.
ಹಾ ಹಾ ಹಾ, ಅದಕ್ಕೆ ಈ ಶಾಸ್ತ್ರ ಮಾಡೋದು.
ಹ್ಞೂ ಹ್ಞೂ.
ಹ್ಮ್.
ಅಜ್ಜಿ ಹೇಳ್ದಂಗೆ ಇಲ್ಲಿ ಗುಡಿಗೆ ಬಂದು ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನೆಕ್ಸ್ಟು ಅವ್ರ ಮನೆಗೆ ಹೋಗ್ಬಿಟ್ಟು, ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಉಡಿ ಅಕ್ಕಿ ಹಾಕಿಸ್ಕೊತೀವಿ. ಅವ್ರಿಗೆ ಆಲ್ರೆಡಿ ಬೆಳಿಗ್ಗೆನೇ ಹೇಳಿರ್ತಾರೆ ಉಡಿ ಅಕ್ಕಿ ರೆಡಿ ಮಾಡ್ಕೊಳ್ಳೋದಕ್ಕೆ, ಅವ್ರು ರೆಡಿ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಉಡಿ ಅಕ್ಕಿ ಹಾಕಿಸ್ಕೊಂಡು ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದು ದೇವ್ರ ಹತ್ರ ಹೋಗ್ಬಿಟ್ಟು ಆ ಉಡಿ ಅಕ್ಕಿನ ಇಡೋದು. ನಿಮ್ಗೆ ಆಲ್ರೆಡಿ ಹೇಳ್ದೆ ಅಲ್ವಾ ಅರಿಶಿನ ಲಾಸ್ಟು ಅಂತ ಅಂದ್ಬಿಟ್ಟು. ಈ ಉಡಿ ಅಕ್ಕಿ ಹಾಕಿಸ್ಕೊಳ್ಳೋ ದಿನವೇ ಅರಿಶಿಣನ ತೊಳೆದು ಬಿಡೋದು ಅಂತ ಅರ್ಥ. ಅರಿಶಿನ ಹಾಕ್ಕೊಂಡು ತೊಳೆದಾದ್ಮೇಲೆ ನೆಕ್ಸ್ಟ್ ಡೇ ನಾರ್ಮಲಾಗಿ ಸ್ನಾನ ಮಾಡೋದು, ಅರಿಶಿನ ಹಚ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರನೇ ಬೇಜಾರಾಗ್ತದೆ ವಿಡಿಯೋ ಮಾಡೋದಕ್ಕೆ ಅಂತ ನಾನು ಹೇಳಿದ್ದು.
ಮಗಳೇ, ನಿಧಾನ ನಡಿ. ಕಣ್ಬಿಟ್ಟೈತಲ್ಲಿ.
ನಾ ಬರೋ ಅಷ್ಟರಲ್ಲಿ ಅರಿಶಿನ ಕುಂಕುಮ, ಉಡಿಯೋಕ್ಕೆ ಏನೇನು ಸಾಮಾನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಕೂರಿಸ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಹಚ್ಚಿ ಉಡಿಯಕ್ಕೆ ಹಾಕ್ತಿದ್ದಾರೆ. ಈಗ ಉಡಿಯಕ್ಕೆ ಹಾಕಿಸ್ಕೊಂಡು ಡೈರೆಕ್ಟಾಗಿ ನಮ್ಮ ಮನೆಗೆ ಹೋಗ್ಬಿಟ್ಟು ದೇವ್ರ ಮುಂದೆ ಇಟ್ಟರೆ ಇವತ್ತಿಂದು ಏನು ಶಾಸ್ತ್ರ ಇದೆ ಅದು ಕಂಪ್ಲೀಟ್ ಆಗುತ್ತೆ. ಇಲ್ಲ ಅಂದರೂ 2 to 3 times ಉಡಿಯೋಕ್ಕೆ ಹಾಕಿಸ್ಕೊಂಡಿದ್ದೀನಿ. ಆದರೂ ಆ ಸೀರೆನ ಹೆಂಗೆ ಹಿಡ್ಕೋಬೇಕಂತ ಗೊತ್ತಾಗಲ್ಲ ನನಗೆ. ಇವಾಗ ಹೇಳ್ಕೊಟ್ರು.
ಬಿಡು. ನೀವು ಬಡಿತಾರ ನೋಡು, ನೀನು ಕತ್ತೆ ಹಾಕ್ತಾರೆ. ಹ್ಞೂ, ಆಡಿ.
ಹಾಕ್ಬೇಕಾ?
ನೋಡಿ ಯಾರು ನೋಡ್ತಾರ. ಗಟ್ಟೆ ಗಿಡಕ ಹೊಡ್ಯಕ್ಕೆ ನಮಸ್ಕಾರ ಮಾಡು. ಏಯ್.
ಬಿಡು, ಚೆಲ್ಲಿಟ್ಟಿ.
ಯವ್ವ, ಕೂಗ್ಮದು.
ಯವ್ವಾ.
ಕೆಟ್ಟ ಕಿಡಿಗೇಡಿ. ಏ ಬಿಡ್ರಿ, ಯಾಕೆ ಕೊಡ್ತಾರೆ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.